ಅವರು. ಎಸ್, ಇನ್ನು ಈ ಬಗ್ಗೆ ವೀರೇಶ್ ದಾನಿ ನೇರ ಸಂಪರ್ಕದಲ್ಲಿದ್ದಾರೆ, ಜಾಯಿನ್ ಆಗಿದ್ದಾರೆ. ವೀರೇಶ್, ಇದು ನಿಜಕ್ಕೂ ಕೂಡ ಈ ಗೆಲುವಿದೆಯಲ್ಲ 3ಕ್ಕೆ 3 ಸಿದ್ದರಾಮಯ್ಯನವ್ರಿಗೆ ಬೇಕಾಗಿದ್ದಂತ ಒಂದು ಗೆಲುವಿದು. ಮತ್ತು ಕಾಂಗ್ರೆಸ್ನ ಮೇಲೆ ಕೆಲವೊಂದಿಷ್ಟು ಆರೋಪಗಳಿದ್ವು, ಭ್ರಷ್ಟಾಚಾರ ಆರೋಪಗಳು, ಮೂಡ ಹಗರಣ ಆಗಿರ್ಬೋದು, ಜೊತೆಗೆ ವಾಲ್ಮೀಕಿ ಹಗರಣ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಆರೋಪಗಳಿದೆ ಇದ್ದಾವೆ. ಹಾಗಾಗಿ ಮೇ ಬಿ ಇಲ್ಲೇನಾದ್ರೂ ಸೋತಿದ್ರೆ ಜನ ತಿರಸ್ಕಾರ ಮಾಡಿಬಿಟ್ರು ಕಾಂಗ್ರೆಸ್ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳನ್ನ ಅಂತ ಹೇಳಿ ಬಿಜೆಪಿ ಬಿಂಬಿಸೋದಕ್ಕೆ ಮುಂದಾಗ್ತಾ ಇತ್ತು. ಆದ್ರೆ 3ಕ್ಕೆ 3 ಕ್ಷೇತ್ರಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಇದು ಸಿದ್ದರಾಮಯ್ಯನವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪ್ಲಸ್ ಆಗಬಹುದು ಮತ್ತು ಜಮೀರ್ ಅಹಮದ್ ಖಾನ್ ಅವರಿಗೂ ಕೂಡ.
ರಾಮ್, ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಸಿದ್ದರಾಮಯ್ಯ the leader ಅನ್ನೋ ಮಟ್ಟಿನಲ್ಲಿ ಈ ಉಪಚುನಾವಣೆಯ ಮೂಲಕ ಮಿಂಚಿದ್ದಾರೆ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರು 2013ರ ಚುನಾವಣೆಯಲ್ಲೂ ಸಹ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಕಾಂಗ್ರೆಸ್ ಚುನಾವಣೆಗೆ ಹೋಗಿತ್ತು. ಆಗಲೂ ಸಹ ಭರ್ಜರಿಯಾಗಿ ಬಹುಮತದ ಮೂಲಕ ಸರ್ಕಾರವನ್ನು ಮಾಡಿದ್ರು. ಈಗ 2018ರಲ್ಲೂ ಸಹ ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಅವರ ನಾಯಕತ್ವದಲ್ಲೇ ಚುನಾವಣೆಗೆ ಹೋಯಿತು. ಇಲ್ಲೂ ಸಹ ಭರ್ಜರಿ ಬಹುಮತದ ಮೂಲಕವೇ ಅಧಿಕಾರಕ್ಕೆ ಬಂದರು. ಆದರೆ ಸಿದ್ದರಾಮಯ್ಯನವರ ಅಧಿಕಾರದ ಅವಧಿ 1.5 ವರ್ಷ ಆದ ನಂತರ ರಾಜ್ಯದ 3 ವಿಧಾನಸಭಾ ಚುನಾವಣೆಯನ್ನು ನಡೀತು. ಇದು ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯದ ಮೇಲೆ ಸಾಕಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕಂತಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವ್ರಿಗೆ ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಇವು ಒಂದು ಕಡೆ ಹಗರಣಗಳ ಅವರ ಆರೋಪಗಳು ಅವರ ಮೈ ಮೇಲೆ ಬಂದಿದ್ದು. ಇನ್ನೊಂದು ಕಡೆ ರಾಜ್ಯದಲ್ಲಿ ಕೇವಲ 2.5 ವರ್ಷ ಮಾತ್ರ ಸಿಎಂ ಸಿದ್ದರಾಮಯ್ಯನವರು ಆಗಿರ್ತಾರೆ ಅನ್ನೋ ಒಂದು ಮಾತುಗಳು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಹೀಗಾಗಿ ಸಿದ್ದರಾಮಯ್ಯನವರು ತಮ್ಮ ವಿರೋಧಿಗಳಿಗೆ ಮತ್ತು ಹೈಕಮಾಂಡ್ಗೆ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಡಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಈ 3 ಉಪಚುನಾವಣೆಯನ್ನ ಸಾಕಷ್ಟು ಗಂಭೀರವಾಗಿ ಪರಿಗಣಿಸಿದ್ದು. ವಿಶೇಷವಾಗಿ ನಾವು ಚನ್ನಪಟ್ಟಣವನ್ನು ಗಮನಿಸೋದಾದ್ರೆ ಕಾಂಗ್ರೆಸ್ಗೆ ಮೊದಮೊದಲಿಗೆ ಗಟ್ಟಿಯಾದಂಥ ಅಭ್ಯರ್ಥಿ ಯಾರು ಇಲ್ವೇನೋ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಸಿದ್ದರಾಮಯ್ಯನವರು ತಮ್ಮದೇ ಆದಂಥ ಒಂದು ಚುನಾವಣೆಯ ಚಾಣಕ್ಯ ರಣತಂತ್ರಗಳನ್ನು ಬಳಸಿಕೊಂಡು ಕೊನೆಯ ಕ್ಷಣದಲ್ಲಿ cpyogeshwar ಅವ್ರನ್ನ ಆಪರೇಷನ್ ಮಾಡ್ಕೊಳ್ಳೋ ಮೂಲಕ ಅವ್ರನ್ನ ಕಾಂಗ್ರೆಸ್ಗೆ ಕರೆತಂದಿದ್ದು ಸಹ ಸಿದ್ದರಾಮಯ್ಯನವರು. ಅಲ್ಲಿ ಸಿದ್ದರಾಮಯ್ಯನವರು ಚನ್ನಪಟ್ಟಣ ಕ್ಷೇತ್ರವನ್ನು ಗೆಲ್ಲಲಿಕ್ಕೆ ಏನೆಲ್ಲ ರಣತಂತ್ರಗಳನ್ನು ಮಾಡಬೇಕಾಗಿತ್ತು ಆ ಎಲ್ಲ ರಣತಂತ್ರಗಳನ್ನು dkshivakumar ಅವರು ಮತ್ತು DK Suresh ಅವರ ಮೂಲಕ ಅಲ್ಲಿ ಮಾಡಿಸ್ಕೊಂಡ್ರು. ಯಾಕಂತಂದ್ರೆ ಸಿದ್ದರಾಮಯ್ಯನವ್ರಿಗೆ ದೇವೇಗೌಡರಾಗಿರ್ಬೋದು ಮತ್ತು ಕುಮಾರಸ್ವಾಮಿ ಆಗಿರ್ಬೋದು, ರೇವಣ್ಣ ಆಗಿರ್ಬೋದು, ಇವರ ರಾಜಕೀಯ ನಡೆಗಳು ಹೇಗಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಹೀಗಾಗಿ cpyogeshwar ಅವ್ರನ್ನ ಗೆಲ್ಲಿಸಲಿಕ್ಕೆ ಏನೆಲ್ಲ ತಂತ್ರಗಳನ್ನು ಮಾಡಬೇಕಾಗಿತ್ತು ಆ ಎಲ್ಲ ತಂತ್ರಗಳನ್ನು ಸಹ ಅವರು ಚನ್ನಪಟ್ಟಣದಲ್ಲಿ ಮಾಡಿದ್ರು. ವಿಶೇಷವಾಗಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ cpyogeshwar ಅವರನ್ನ ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಲಿಕ್ಕೋಸ್ಕರ ಅಲ್ಲಿ ಜಮೀರ್ ಅವರನ್ನು ಸಹ ಕಳಿಸಿದ್ರು. ಕುಮಾರಸ್ವಾಮಿ ಅವರನ್ನ ವಿರುದ್ಧವಾಗಿ ಏನೆಲ್ಲ ಮಾತುಗಳನ್ನು ಹೇಳಿಸಬೇಕಾಗಿತ್ತು ಹೇಳಿಸಿದ್ರು. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರ ಸಹ ಅಲ್ಲೂ ಸಹ ಗೆಲ್ಲಲಿಕ್ಕೆ ಸಿದ್ದರಾಮಯ್ಯನವರ ಪ್ರಮುಖ ಗೇಮ್ ಪ್ಲಾನ್ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಸಂಡೂರನ್ನ ನೋಡೋದಾದ್ರೆ ಸಂಡೂರಿನಲ್ಲೂ ಸಹ ಚುನಾವಣೆ ಅನೌನ್ಸ್ ಆಗ್ತಿದ್ದಂಗೆನೆ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ರು. ಅವರ ಪರಮಾಪ್ತ ಶಿಷ್ಯ ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಇಡೀ ಚುನಾವಣೆಯ ಉಸ್ತುವಾರಿಯನ್ನು ಕೊಟ್ಟಿದ್ರು. ಒಂದು ಕಡೆ ಈ ತುಕಾರಾಮ್ ಅವರ ಪತ್ನಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಕ್ಷೇತ್ರದಲ್ಲಿ ಒಂದು ಕಡೆ ವಿರೋಧ ಇದ್ರೂ ಸಹ ಸಂತೋಷ್ ಲಾಡ್ ಅವರಿಗೆ ಸಂಪೂರ್ಣವಾದಂಥ ಚುನಾವಣೆಯ ಜವಾಬ್ದಾರಿಯನ್ನು ವಹಿಸುವ ಮೂಲಕ ತಮ್ಮ ಶಿಷ್ಯ ತುಕಾರಾಮ್ ಅವರ ಪತ್ನಿಗೆ ಟಿಕೆಟ್ ಅನ್ನು ಕೊಡಿಸಿದ್ರು. ಅಲ್ಲೂ ಸಹ ಶಿಷ್ಯರನ್ನ ಬಳಸ್ಕೊಳ್ಳೋ ಮೂಲಕ ಅಲ್ಲೂ ಸಹ ಸಾಕಷ್ಟು ಓಡಾಡಿ, ವಿಶೇಷವಾಗಿ ಸಿದ್ದರಾಮಯ್ಯನವರ ಪ್ರವಾಸ ಕೆಲವೇ ದಿನಗಳ ಕಾಲ ಇತ್ತು. ಆದರೆ ಸಂಡೂರಿನ ಚುನಾವಣೆ ಏರುಪೇರಾಗುವಂಥ ಸಾಧ್ಯತೆಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ವಿಶೇಷವಾಗಿ 3 ದಿನಗಳ ಕಾಲ ಪ್ರಚಾರವನ್ನು ಮಾಡಿ ಅಲ್ಲಿದ್ದಂಥ 5 ಮತಗಳನ್ನು ಕ್ರೋಢೀಕರಣ ಮಾಡೋದ್ರ ಮೂಲಕ ಅವರ ಶಿಷ್ಯ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರು ಮತ್ತು ಭೀಮಾ ನಾಯಕ್ ಆಗಿರ್ಬೋದು, ಗಣೇಶ್ ಆಗಿರ್ಬೋದು, ಅವರೆಲ್ಲ ಬಳ್ಳಾರಿಯ ನಾಯಕರುಗಳನ್ನು ಬಳಸಿಕೊಂಡು ಆ ಕ್ಷೇತ್ರವನ್ನು ಸಹ ಮತ್ತೊಮ್ಮೆ ಉಳಿಸ್ಕೊಳ್ಳುವ ಮೂಲಕ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸಾಮರ್ಥ್ಯವನ್ನು ತೋರಿಸ್ಕೊಂಡಿದ್ದಾರೆ. ಇನ್ನೊಂದು ಕಡೆ shiggavi ಕ್ಷೇತ್ರವನ್ನು ನೋಡೋದಾದ್ರೆ shiggavi ಕ್ಷೇತ್ರದಲ್ಲಿ ಈ ಬಾರಿ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಾಳಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ವು. MB Patil ಅವರು ಆಗಿರ್ಬೋದು, dkshivakumar ಆಗಿರ್ಬೋದು, ಅವರು ಅಲ್ಲಿ ಈ ಬಾರಿ ಲಿಂಗಾಯತ ಅಭ್ಯರ್ಥಿಗೆ ಕೊಡೋಣ, ಯಾಕಂತಂದ್ರೆ 6 ಬಾರಿ ನಾವು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಅನ್ನು ಕೊಡೋದಕ್ಕಾಗಿಯೇ ನಾವು ಅಲ್ಲಿ ಸೋಲನ್ನು ಕಂಡಿದ್ದೀವಿ, ಹೀಗಾಗಿ ಈ ಬಾರಿ ಲಿಂಗಾಯತ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋಣ ಅಂತ ಹೇಳಿ ಸಾಕಷ್ಟು ಕಾಂಗ್ರೆಸ್ ನಾಯಕರುಗಳು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೊಡಲಿಕ್ಕೆ ವಿರೋಧ ಕಂಡು ಬಂದಿತ್ತು. ಆದರೆ ಸಿದ್ದರಾಮಯ್ಯನವರು ಜಮೀರ್ ಅಹಮದ್ ಅವರ ಮಾತನ್ನ ಸಲಹೆಯನ್ನು ಕೇಳಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಇನ್ನೊಂದು ಬಾರಿ ಅವಕಾಶವನ್ನು ಕೊಟ್ಟರು. ಯಾಸಿರ್ ಖಾನ್ ಪಠಾಣ್ ಅವರನ್ನು ಸಹ ಈಗ ಅಲ್ಲಿ ಕೈ ಹಿಡಿದಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಆ ಕ್ಷೇತ್ರವನ್ನು ಗೆಲ್ಲಿಕ್ಕೂ ಸಹ ಸಾಕಷ್ಟು ಗೇಮ್ ಪ್ಲಾನ್ ಅನ್ನು ಮಾಡಿದ್ದಂಥದ್ದು. ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಆ ಕ್ಷೇತ್ರದಲ್ಲೇ ಇಡುವ ಮೂಲಕ ಇಡೀ ಚುನಾವಣೆಯ ಉಸ್ತುವಾರಿಯನ್ನು ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡೋದ್ರ ಮೂಲಕ ಅಲ್ಲೂ ಸಹ ಗೆದ್ಕೊಂಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮತ್ತೊಮ್ಮೆ the mass leader ಅಂತಂದು ಹೇಳಿ ಸ್ಪಷ್ಟವಾಗಿ ಕಂಡು ಬರುವಂಥದ್ದು. ಸಿದ್ದರಾಮಯ್ಯನವರು ಈ 3 ಕ್ಷೇತ್ರಗಳ ಗೆಲ್ಲೋದ್ರ ಮೂಲಕ ತಮ್ಮ ಮೇಲೆ ಬಂದಿರತಕ್ಕಂಥ ಆರೋಪಗಳೇನಿವೆ, ಮುಡ ಆಗಿರ್ಬೋದು, ವಾಲ್ಮೀಕಿ ಹಗರಣಗಳಾಗಿರ್ಬೋದು, ಇದ್ಯಾವುದೂ ಸಹ ಮುನ್ನೆಲೆಗೆ ಬರೋಕ್ಕೆ ಅವಕಾಶವನ್ನೇ ಕೊಡಲಾರದಂಥ ಸ್ಪಷ್ಟವಾದಂಥ ರಾಜಕೀಯ ಎಚ್ಚರಿಕೆಯನ್ನ ವಿರೋಧ ಪಕ್ಷದವರಿಗೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಹೈಕಮಾಂಡ್ನವ್ರಿಗೂ ಸಹ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿರುವಂಥದ್ದು. ನನ್ನ ನೇತೃತ್ವದಲ್ಲೇ ವಿಧಾನಸಭೆ ಚುನಾವಣೆ ಎದುರಿಸಿದಂಥ ಸಂದರ್ಭದಲ್ಲೂ ಸ್ಪಷ್ಟವಾದಂಥ ಬಹುಮತ ಸಿಕ್ಕಿದೆ. ಈಗಲೂ ಸಹ ಉಪಚುನಾವಣೆಯಲ್ಲಿ ಸ್ಪಷ್ಟವಾದಂಥ ಬಹುಮತ ಸಿಕ್ಕಿರೋ ಹಿನ್ನೆಲೆಯಲ್ಲಿ ನಾಯಕತ್ವ ಬದಲಾವಣೆಗೆ ಅವಕಾಶವೇ ಇಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ರವಾನಿಸಿರೋದು ಸ್ಪಷ್ಟವಾಗಿ ಕಂಡುಬರುತ್ತೆ ಅಂತ ಹೇಳ್ಬೋದು. ರಾಮ್.
ಎಸ್ ವೀರೇಶ, ನಿಜವಾಗ್ಲೂ ಕೂಡ ಬಹಳಷ್ಟು ಪ್ರತಿಷ್ಠೆಯ ಕಣವಾಗಿತ್ತು. ಚನ್ನಪಟ್ಟಣದಲ್ಲಿ ಗೆಲ್ಲಲೇಬೇಕಾಗಿರುವಂತ ಒಂದು ಪರಿಸ್ಥಿತಿ ಇತ್ತು. ಈಗ ಭರ್ಜರಿಯಾಗಿ ಗೆದ್ದು ಬೀಗಿದ್ದಾರೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಗೆಲುವು ಬೇಕಿತ್ತು, ಆದ್ರೆ ಕೈ ತಪ್ಪಿ ಹೋಗಿದೆ. ಎರಡೆರಡು ಸೋಲನ್ನ ಕಂಡು ಈಗ ಹ್ಯಾಟ್ರಿಕ್ ಸೋಲನ್ನ ಕಂಡಿದ್ದಾರೆ. ಇತ್ತ ಯಾವಾಗ ನಾವು ಚನ್ನಪಟ್ಟಣ ಅಂತ ನೋಡಿದಾಗ ಅತ್ತ ನಿಖಿಲ್ ಕುಮಾರಸ್ವಾಮಿ ಮತ್ತು cpyogeshwar ಅಭ್ಯರ್ಥಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ dkshivakumar ಮತ್ತು HD Kumaraswamy ಅವರೇ ಇಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ಅನ್ನುವಂತ ಆ ಮಟ್ಟಿನ ಪೈಪೋಟಿ ಇತ್ತು. ಮುಂದೆ ಕುಮಾರಸ್ವಾಮಿ ಅವರ ನಡೆ ಏನು? ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೆಯ ಸೋಲನ್ನ ಕಂಡಿದ್ದಾರೆ. ರಾಮನಗರದಲ್ಲಿ ಏನಾಗಿತ್ತು, ಮಂಡ್ಯದಲ್ಲಿ ಏನಾಗಿತ್ತು, ಚನ್ನಪಟ್ಟಣದಲ್ಲೂ ಕೂಡ ಈಗ ಜನ ಅದನ್ನೇ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನಿಖಿಲ್ ಕುಮಾರಸ್ವಾಮಿ ಅವರ ನಡೆ ಏನಿರ್ಬೋದು?
ರಾಮ್, ಚನ್ನಪಟ್ಟಣ ಕ್ಷೇತ್ರದ ಫಲಿತಾಂಶ ನಿಜಕ್ಕೂ ಅಚ್ಚರಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದ್ ಕಡೆ ಕಾಂಗ್ರೆಸ್ ಏನೆಲ್ಲ ಎಫರ್ಟ್ಗಳನ್ನು ಹಾಕಿ ಚನ್ನಪಟ್ಟಣ ಕ್ಷೇತ್ರವನ್ನ JDS ತೆಕ್ಕೆಯಿಂದ ವಾಪಸ್ ಕಿತ್ಕೊಂಡಿದೆ. ರಾಮನಗರ ಕ್ಷೇತ್ರದಲ್ಲಿ ಈಗ JDS ಸಂಪೂರ್ಣವಾಗಿ ಜೀರೋ ಆಗಿರುವಂಥದ್ದು, ಕಾಂಗ್ರೆಸ್ ಸಂಪೂರ್ಣವಾಗಿ ಕ್ಲೀನ್ ಸ್ವೀಪ್ ಅನ್ನ ಮಾಡಿದೆ. ಹೀಗಾಗಿ ಇಡೀ ಸೋಲಿನ ಹೊಣೆಯನ್ನ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ HD Kumaraswamy ಅವರೇ ಹೊರಬೇಕಾಗಿರುವಂಥದ್ದು. ಯಾಕಂತಂದ್ರೆ ಬಿಜೆಪಿ ನಾಯಕರುಗಳು ಸಹ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ರು, ಆ ಕ್ಷೇತ್ರ ನಿಮ್ಮದೇ, ನೀವೇ ಅಭ್ಯರ್ಥಿಯನ್ನ ಘೋಷಣೆ ಮಾಡಿ, ನೀವೇ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹೀಗಾಗಿ ಕುಮಾರಸ್ವಾಮಿ ಅವರು ಸಹ ಪ್ರಚಾರದ ಸಂದರ್ಭದಲ್ಲಿ ಸಾಕಷ್ಟು ಮತದಾರರ ಬಳಿ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ನಾನೇ ಅಭ್ಯರ್ಥಿ, ನನ್ನನ್ನು ನೋಡಿ ಮತ ಹಾಕಿ ಅಂತೇಳಿ ಕಣ್ಣೀರಿಟ್ಟಿದ್ದು ಸಹ ಗೊತ್ತು. ಕೆಲವು ಕಡೆ ಗುಡುಗುವ ವಿಚಾರಗಳಲ್ಲಿ ಗುಡುಗಿದ್ರೂ ಸಹ ಏನೂ ಸಹ ಅವರಿಗೆ ಪ್ರಯೋಜನ ಆಗಿಲ್ಲ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿನ ಏನು ಫಲಿತಾಂಶ ಇದೆ, ಇದು ನಿಜಕ್ಕೂ ಸಹ ಇದರ ಸಂಪೂರ್ಣ ಹೊಣೆಯನ್ನು ಒಂದು ಕಡೆ ಕುಮಾರಸ್ವಾಮಿ ಅವರು ಹೊರಲೇಬೇಕಾಗಿರುವಂಥದ್ದು. ಇನ್ನೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯವನ್ನು ನೋಡೋದಾದ್ರೆ ಇದು ಒಂದಲ್ಲ ಎರಡಲ್ಲ ಮೂರನೇ ಸೋಲು. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇದು ಬಹುದೊಡ್ಡದಾದಂಥ ಆಘಾತ ಅಂತ ಹೇಳ್ಬೋದು. ರಾಜಕೀಯದಲ್ಲಿ ಒಂದನೇ ಸೋಲನ್ನು ಜನರು ಒಪ್ಕೋಬೋದು, ಎರಡನೇ ಸೋಲನ್ನು ಒಪ್ಕೋಬೋದು, ಮೂರನೇ ಸೋಲು ಆದಂಥ ಸಂದರ್ಭದಲ್ಲಿ ಅಲ್ಲಿ ಬೇರೆ ರೀತಿಯ ಮಾತುಗಳು ಕೇಳಿ ಬರ್ತವೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯ ಮುಂದೆ ಏನು ಅನ್ನೋದನ್ನ JDS ನಾಯಕರುಗಳೇ ಸ್ಪಷ್ಟಪಡಿಸಬೇಕಾಗಿರುವಂಥದ್ದು. ಯಾಕಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮುಂದೆ ಚುನಾವಣಾ ಕಣಕ್ಕೆ ತರ್ತಾರೋ ಇಲ್ವೋ ಅನ್ನೋದನ್ನೂ ಸಹ ಸಾಕಷ್ಟು ಕುತೂಹಲ ಆಗಿದೆ. ಇದಕ್ಕೆ ಕುಮಾರಸ್ವಾಮಿ ಅವರೇ ಉತ್ತರ ಕೊಡಬೇಕಾಗಿರುವಂಥದ್ದು. ರಾಮ್.
ಜಸ್ಟ್ ಹೋಲ್ಡ್ ನಾನು ನಿಮ್ಮನ್ನ ಮತ್ತೆ ಮಾತನಾಡಿಸ್ತೀನಿ. ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ.